ನಿನ್ನ ಹೆಸರೇನು?
ಪಪ್ಪಿ. ಯಾಕೆ ಹೆಸರು ಇಷ್ಟ ಆದ್ರೇನೆ ಮಲಗ್ತೀಯಾ?
ಇಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಿದ್ಯಾ?
ಏಜ್ ಅಟೆಂಡ್ ಮಾಡ್ದ ಐದನೇ ದಿನದಿಂದ. ಹ್ಞೂ
ಮನೇಲಿ ಪ್ರಾಬ್ಲಮಾ? ಅಪ್ಪ ಅಮ್ಮನಿಗೆ ತೊಂದರೆನಾ?
ಹ್ಞೂ
ಯಾರನ್ನಾದ್ರೂ ಕಂಪೇಲ್ ಮಾಡಿದ್ಯಾ?
ಹಾಗಲ್ಲ, ಏನೂ ಅಲ್ಲ.
ಇನ್ನೇನು?
ಹ್ಮ್ ತುಂಬ ಇಷ್ಟ ಆಗಿದ್ರಿಂದ.
ಹ್ಞೂ, ಈ ವ್ಯಾಪಾರ ಇಷ್ಟ ಆಗಿದೆಯಾ?
ಯಾಕೆ ಸೆಕ್ಸ್ ಅಂದರೆ ನಿನಗಿಷ್ಟ ಇಲ್ವಾ? ಎಲ್ರಿಗೂ ಇಷ್ಟ ತಾನೇ? ನನಗೆ ಸ್ವಲ್ಪ ಹೆಚ್ಚಾಗಿ ಇಷ್ಟ ಆಗತ್ತೆ. ನೀನೇ ಹೇಳು, ಒಬ್ಬ ಗಂಡಸಿಗೆ ಹುಡುಗಿನ ನೋಡಬೇಕು ಅಂತ ಆಸೆ ಇರೋವಾಗ ಒಂದು ಹುಡುಗಿಗಿರ್ಬಾರ್ದಾ? ನಾನೇನು ಹುಡುಕೊಂಡು ಹೋಗ್ತಾ ಇದ್ದೀನ, ಅವರೇ ಹುಡ್ಕೊಂಡು ಬರ್ತಾರೆ. ಅದು ನನಗೆ ಹೆಮ್ಮೆನೆ.
ಅಸಹ್ಯವಾಗಿಲ್ಲ?
ಹ್ಞೂ ಹ್ಞೂ ಇದೊಂದು ಹುಡುಕಾಟ, ಬಹಳಷ್ಟು ಗಂಡಸರ ವಾಸನೆ ನೋಡೋ ತೃಪ್ತಿ. ಹ್ಮ್
ಬರೋ ನಿನಗೆ ಕಷ್ಟ ಕೊಡಲ್ವಾ?
ಅವ್ರಿಗೆ ಬೇಕಾಗೋ ಥರ ನಡ್ಕೊಂಡ್ರೆ ಯಾಕೆ ಕಷ್ಟ ಕೊಡ್ತಾರೆ? ಸರಿ, ನಿನಗೆ ಹೇಗಿದ್ರೆ ಇಷ್ಟ ಹೇಳು.
ನಾನು ಹೊರಡ್ತೀನಿ.
ನಾನು ಮಾತಾಡೋದು ನೋಡಿ ಹೆದರಬೇಡ, ಕರೆಕ್ಟಾಗಿರ್ತೀನಿ. ಬಾ. ಯಾಕೆ ಎದ್ದೋಗ್ತಾ ಇದೀಯಾ? ನಿನಗೆ ಇಷ್ಟ ಆಗೋ ಥರ ಮಾತ್ರ ಅಲ್ಲ, ಪ್ರೀತಿಯಿಂದಾನೂ ಇರ್ತೀನಿ. ನೀನು ನಿನ್ನ ಲೈಫ್ನಲ್ಲಿ ನಾನು ಮರೆಯೋಕ್ಕೆ ಆಗಲ್ಲ.
ಹೇಯ್, ನಾನು ಅದಕ್ಕೆ ಬರಲಿಲ್ಲ.
ಗೊತ್ತು, ನೀನು ಶರ್ಟ್ನ ಬಿಚ್ಚಿಡೋವಾಗಲೇ ಪೆನ್ನನ್ನು ಭದ್ರವಾಗಿ ಎತ್ತಿಟ್ಟೆ. ಆಗಲೇ ನನಗೆ ಅರ್ಥ ಆಯಿತು ನೀನು ಬರೆದು ಸಂಪಾದಿಸೋನು ಅಂತ. ಆದ್ರಿಂದಾನೇ ನಿನ್ನ ಹತ್ರ ನಾನು ಸುಳ್ಳು ಮಾತಾಡಿದೆ.
ನೀನು ನಾನು ಹೇಳೋದಿಟ್ಕೊಂಡು ಏನೋ ಒಂದು ಬರೆದು ಸಂಪಾದಿಸ್ತೀಯ. ಇಷ್ಟಪಟ್ಟು ವೇಶ್ಯೆಯಾಗಿರುವ ಹೆಣ್ಣು ಹಾಗಂತ ಹೆಡ್ಲೈನ್ ಹಾಕಿದ್ರೇನೆ ಓದೋರ್ಗೆ ಇಂಟ್ರೆಸ್ಟೇ ಬರೋದು. ಆದ್ದರಿಂದ ನಾನು ಹೇಳೋದನ್ನು ಹಾಗೆ ಬರಿ. ನಿಜ ನೋವಾಗತ್ತೆ, ಆದರೆ ಸುಳ್ಳೇ ಗೆಲ್ಲುತ್ತೆ. ಒಂದು ನಿಮಿಷ ಇರು. ಹ್ಞೂ, ಬಂದಿದ್ದಕ್ಕೊಂದು ಸಿಗರೆಟ್ ವೇಸ್ಟ್ ಆಗೋಯ್ತಲ್ಲ. ಯಾವಾಗಾದರೂ ಅನಿಸ್ರೆ ಬಾರಯ್ಯ.